ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಮನೆಗೆ ನುಗ್ಗಿ ಚಾಕುವಿನಿಂದ ಎರೆದಿದ್ದಂತಹ ಅಂಜಲಿ ಕೊಲೆ ಆರೋಪಿ ಇದ್ದಂತಹ ಯಾರು ವಿಶ್ವ, ಈತನನ್ನ ಪೊಲೀಸರು ಬಂಧಿಸಿದ್ದಾರೆ. ಮನೆಗೆ ನುಗ್ಗಿ ಚಾಕುವಿನಿಂದ ಎರೆದಿದ್ದ ಅಂಜಲಿ ಕೊಲೆ ಆರೋಪ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿ ತಲೆ ಮರೆಸಿಕೊಂಡಿದ್ದ ತಲೆ ಮರೆಸಿಕೊಂಡಿದ್ದ ಆರೋಪಿ ಈಗ ಪೊಲೀಸರ ವಶದಲ್ಲಿದ್ದಾನೆ. ವಿಶ್ವ ಅಲಿಯಾಸ್ ಗಿರೀಶ್ ಬಂಧಿತ ಆರೋಪಿಯಾಗಿದ್ದಾನೆ. ಚಾಕುವಿನಿಂದ ಎರೆದು ಅಂಜಲಿಯನ್ನ ಕೊಲೆ ಮಾಡಲಾಗಿತ್ತು. ಅಂಜಲಿ ಅಂಬಿಗರ ಕೊಲೆಯಾದಂತಹ ಯುವತಿ, ಈಕೆಯನ್ನ ಕೊಲೆ ಮಾಡಿದಂತಹ ವಿಶ್ವ ಅಲಿಯಾಸ್ ಗಿರಿ ತಲೆಮರೆಸಿಕೊಂಡಿದ್ದ. ನಸುಕಿನ ಜಾವ ಮನೆಗೆ ನುಗ್ಗಿ ಕೊಲೆ ಮಾಡಿದ್ದಂತಹ ವಿಶ್ವ, ಈತನನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ. ನಿನ್ನೆ ರಾತ್ರಿ ದಾವಣಗೆರೆಯಲ್ಲಿ ಆರೋಪಿ ವಿಶ್ವ ಅರೆಸ್ಟ್ ಆಗಿದ್ದಾನೆ. ಏನು ಅಂಜಲಿ ಕೊಲೆ ಪ್ರಕರಣ ಇತ್ತು, ಇದು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತಹ ಕೊಲೆ ಪ್ರಕರಣ. ನಸುಕಿನ ಜಾವದಲ್ಲಿ ವಿಶ್ವ ಚಾಕುವಿನಿಂದ ಎರೆದು ಅಂಜಲಿಯನ್ನ ಕೊಲೆ ಮಾಡಿದ್ದ. ಇನ್ನು ಬೆಂಡಿಗೆರೆ ಪೊಲೀಸ್ ಠಾಣೆಯಲ್ಲಿ ಕೂಡ ಪ್ರಕರಣ ದಾಖಲಾಗಿತ್ತು. ಆರೋಪಿ ಬಲೆಗಾಗಿ ಎರಡು ಪೊಲೀಸ್ ತಂಡ ರಚನೆ ಆಗಿತ್ತು. ಮೈಸೂರು ಮತ್ತು ದಾವಣಗೆರೆಯಲ್ಲಿ ಎರಡು ತಂಡದಿಂದ ಹುಡುಕಾಟವನ್ನ ಮಾಡಲಾಗ್ತಾ ಇತ್ತು. ಸಿಸಿ ಕ್ಯಾಮೆರಾ ದೃಶ್ಯಗಳನ್ನ ಆಧರಿಸಿ ವಿಶ್ವನನ್ನ ಬಂಧನಕ್ಕೆ ಬಲೆ ಬೀಸಿದಂತಹ ಪೊಲೀಸರು ಕಳೆದ ಹದಿನೈದು ದಿನಗಳಿಂದ ಕೂಡ ವಿಶ್ವ ಮೊಬೈಲ್ ಬಳಕೆ ಮಾಡ್ತಾ ಇರ್ಲಿಲ್ಲ ಈತ. ಹೀಗಾಗಿ ಆರೋಪಿಯನ್ನ ಬಂಧಿಸುವುದು ದೊಡ್ಡ ತಲೆನೋವಾಗಿ ಪರಿಣಮಿಸಿತ್ತು ಪೊಲೀಸರಿಗೆ. ಎರಡು ತಂಡವನ್ನ ರಚಿಸಿದ್ರು ಕೂಡ ಪೊಲೀಸರಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದಂತಹ ಈಗ ಏನ್ ಆರೋಪಿ ಇದ್ದಾನೆ, ಈ ಆರೋಪಿ ಈಗ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಮನೆಗೆ ನುಗ್ಗಿ ಚಾಕುವಿನಿಂದ ಎರಿದಿದ್ದಂತಹ ಅಂಜಲಿ ಕೊಲೆ ಪ್ರಕರಣ ಏನಿತ್ತು, ಈ ಪ್ರಕರಣದಲ್ಲಿ ಆರೋಪಿಯಾಗಿದ್ದಂತಹ ವಿಶ್ವ ತಲೆಮರೆಸಿಕೊಂಡಿದ್ದ. ಈತ ಪೊಲೀಸರಿಗೆ ದೊಡ್ಡ ತಲೆನೋವಾಗಿದ್ದ ವಿಶ್ವ ಅಲಿಯಾಸ್ ಗಿರೀಶ್ ಬಂಧಿತ ಆರೋಪಿಯಾಗಿದ್ದಾನೆ. ಈತನನ್ನ ಪೊಲೀಸರು ಬಂಧಿಸಿದ್ದಾರೆ. ಅಂಜಲಿ ಅಂಬಿಗರ ಕೊಲೆಯಾಗಿದ್ದಂತಹ ಯುವತಿ. ಇನ್ನು ಯುವಕ ನಸುಕಿನ ಜಾವ ಮನೆಗೆ ನುಗ್ಗಿ ಕೊಲೆ ಮಾಡಿದ್ದಂತಹ ವಿಶ್ವ ಈಗ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ನಿನ್ನೆ ರಾತ್ರಿ ದಾವಣಗೆರೆಯಲ್ಲಿ ಆರೋಪಿ ವಿಶ್ವ ಅರೆಸ್ಟ್ ಆಗಿದ್ದಾನೆ. ಏನು ಸದ್ಯ ಆರೋಪಿಯನ್ನ ವಿಚಾರಣೆ ಮಾಡ್ತಾ ಇರುವಂತಹ ಪೊಲೀಸರು ಇನ್ನೊಂದಷ್ಟು ಮಾಹಿತಿಗಳು ಏನೆಲ್ಲ ಬರ್ಬೋದು ಅನ್ನೋದನ್ನ ಕೂಡ ಕಾದು ನೋಡ್ಬೇಕಾಗಿದೆ. ಬೆಂಡಿಗೆರೆ ಪೊಲೀಸ್ ಠಾಣೆಯಲ್ಲಿ ವ್ಯಾಪ್ತಿಯಲ್ಲಿ ನಡೆದಿದ್ದಂತಹ ಅಂಜಲಿ ಕೊಲೆ ಪ್ರಕರಣ ಏನಿತ್ತು, ಈ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿ ಬಲೆಗಾಗಿ ಎರಡು ಪೊಲೀಸ್ ತಂಡವನ್ನ ರಚನೆ ಮಾಡಲಾಗಿತ್ತು. ಮೈಸೂರು ಮತ್ತು ದಾವಣಗೆರೆಯಲ್ಲಿ ಎರಡು ಪೊಲೀಸ್ ತಂಡದಿಂದ ಹುಡುಕಾಟವನ್ನ ನಡೆಸಲಾಗ್ತಾ ಇತ್ತು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಚೇರಿಯಲ್ಲಿ ಎಸ್, ಇನ್ನು ಏನು ಅಂಜಲಿ ಕೊಲೆ ಪ್ರಕರಣ ಏನಿತ್ತು, ಈ ಕೊಲೆ ಪ್ರಕರಣದಲ್ಲಿ ತಲೆಮರೆಸಿಕೊಂಡಿದ್ದಂತಹ ಆರೋಪಿ ಪೊಲೀಸರ ವಶಕ್ಕೆ ಸಿಕ್ಕಿದ್ದಾನೆ. ಎಸ್, ಮನೆಗೆ ನುಗ್ಗಿ ಚಾಕುವಿನಿಂದ ಇರಿದಿದ್ದಂತಹ ಅಂಜಲಿ ಕೊಲೆ ಪ್ರಕರಣ ಏನಿತ್ತು, ಈ ಕೊಲೆ ಪ್ರಕರಣದಲ್ಲಿ ತಲೆಮರೆಸಿಕೊಂಡಿದ್ದಂತಹ ಆರೋಪಿ ಈಗ ಪೊಲೀಸರ ವಶಕ್ಕೆ ಸಿಕ್ಕಿದ್ದಾನೆ. ವಿಶ್ವ ಅಲಿಯಾಸ್ ಗಿರೀಶ್ ಬಂಧಿತ ಆರೋಪಿಯಾಗಿದ್ದಾನೆ. ಅಂಜಲಿ ಅಂಬಿಗರ ಕೊಲೆಯಾಗಿದ್ದಂತಹ ಯುವತಿ ನಸುಕಿನ ಜಾವದಲ್ಲಿ ಮನೆಗೆ ನುಗ್ಗಿದ್ದಂತಹ ಈತ ಕೊಲೆಯನ್ನ ಮಾಡಿದ. ಆಕೆಗೆ ಚಾಕುವಿನಿಂದ ಇರಿದು ಆಕೆಯ ಪ್ರಾಣವನ್ನ ತೆಗೆದ. ಈಗ ಏನು ವಿಶ್ವ ರೈಲಿನಲ್ಲಿ ಪ್ರಯಾಣ ಮಾಡ್ತಿದ್ದಾಗ ಮಹಿಳೆಯ ಜೊತೆ ಕೂಡ ಕಿರಿಕನ್ನ ಮಾಡ್ಕೊಂಡಿದ್ದ. ಅಂಜಲಿ ವಿಚಾರವಾಗಿಯೂ ಕೂಡ ಬಾಯ್ ಬಿಟ್ಟಿದ್ದ. ಹಾಗಾಗಿ ಆರೋಪಿ ವಿಶ್ವ ಇದೇ ವೇಳೆಯಲ್ಲಿ ಆತನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಸದ್ಯ ಆರೋಪಿಯ ವಿಚಾರಣೆ ಮಾಡ್ತಾ ಇರುವಂತಹ ಪೊಲೀಸರು ಬೆಂಡಿಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದಂತಹ ಅಂಜಲಿ ಕೊಲೆ ಪ್ರಕರಣ ಏನಿತ್ತು, ಈ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದಂತಹ ವಿಶ್ವನನ್ನ ಈಗ ಪೊಲೀಸರು ಬಂಧನದಲ್ಲಿದ್ದಾರೆ. ಹಲವು ಕಳ್ಳತನ ಆರೋಪಗಳು ಕೂಡ ಈತನ ಮೇಲಿರುವಂತದ್ದು. ಜೊತೆಗೆ ಬೈಕ್ ಕಳ್ಳತನದಲ್ಲೂ ಆರೋಪಿಯಾಗಿದ್ದಂತಹ ವಿಶ್ವ ಈತನನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ. ಎಸ್, ಇನ್ನು ಏನು ಮನೆಗೆ ನುಗ್ಗಿ ಚಾಕುವಿನಿಂದ ಎರಿದಿದ್ದಂತಹ ಅಂಜಲಿ ಕೊಲೆ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಆತ ಆರೋಪಿ ವಿಶ್ವ ಏನ್ ತಲೆಮರೆಸಿಕೊಂಡಿದ್ದ ಈಗ ಪೊಲೀಸರ ವಶದಲ್ಲಿದ್ದಾನೆ. ಈ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೀಡಲು NEWS ಡೆಸ್ಕ್ ಇಂದ ಗಿರಿಧರ್ ನನ್ನೊಟ್ಟಿಗಿದ್ದಾರೆ. ಎಸ್ ಗಿರಿಧರ್, ಏನ್ ಅಂಜಲಿ ಕೊಲೆ ಪ್ರಕರಣ ಇತ್ತು, ಇದು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತಹ ಕೊಲೆ ಪ್ರಕರಣ. ಹಾಗಾಗಿ ಆ ಇನ್ನು ಏನ ಆರೋಪಿ ಇದ್ದಂತಹ ವಿಶ್ವ ಕೂಡ ಈಗ ಪೊಲೀಸರ ಬಲೆಗೆ ಸಿಕ್ಕಿದ್ದಾನೆ. ಈ ಕುರಿತಾಗಿ ಇನ್ನೆಲ್ಲ ಅಪ್ಡೇಟ್ಸ್ ಇದೆ.
ಅನುಸ ಮುಖ್ಯವಾಗಿ ನೋಡೋದಾದ್ರೆ ಆ ನಿನ್ನೆ ಕೂಡ ನಿನ್ನೆ ಸಂಜೆ ಮಧ್ಯಾಹ್ನ ನಂತರ ಆತ ಮೈಸೂರಿನಲ್ಲಿ ಇದ್ದಾನೆ ಅಂತೇಳಿ ಒಂದು ಮಾಹಿತಿ ಲಭ್ಯ ಆಗಿತ್ತು. ಮತ್ತು ಅವನು ಮೈಸೂರಿನಿಂದ ಮತ್ತೆ ಅವನು ಹುಬ್ಳಿನಲ್ಲಿ ಹೋಗಿ ಪೊಲೀಸ್ನವರ ಅವ್ರನ್ನ ಸರೆಂಡರ್ ಆಗ್ಲಿಕ್ಕೆ ಅಂತ ಹೇಳಿ ಹೊರಟಿದ್ದ ಸಂದರ್ಭದಲ್ಲಿ ಆ ದಾವಣಗೆರೆ ಟ್ರೈನ್ ಇಂದ ಹತ್ತಿರ್ತಾನೆ. ಅಂದ್ರೆ ಮೈಸೂರಿಂದ ದಾವಣಗೆರೆ ಟ್ರೈನ್ ಹತ್ತಿರ್ತಾನೆ. ಅಲ್ಲಿ ಹೋದ ಸಂದರ್ಭದಲ್ಲಿ ಅಲ್ಲಿ ಒಂದು ಕೆಲವೊಂದು ಮಹಿಳೆಯರ ಜೊತೆ ಅನುಚಿತ ವರ್ತನೆ ಮಾಡಿದ್ದಾನೆ ಅಂತ ಹೇಳಿ ಅವನು ಆರೋಪ ಕೇಳಿ ಬಂದಿರುವಂತದ್ದು.
ಹ್ಮ್ ಹ್ಮ್
ಸೊ ಅಲ್ಲದೊಂದು ತಳ್ಳಾಟ ನೂಕಾಟ ಆಗಿರುವಂತ ಒಂದು ತಿಳಿದು ಬಂದಿರುವಂತದ್ದು. ಆ ಸಂದರ್ಭದಲ್ಲಿ ಅವ್ರನ್ನ ತಳ್ಳಿ ಹೊರಗಡೆ ಹಾಕಿದ್ದಾರೆ ಅಂತ ಹೇಳಿ, ಅಂದ್ರೆ ಸ್ಟೇಷನ್ ಬಂದಾಗ ಹೊರಗಡೆ ಹಾಕಿದ್ದಾರೆ, ತಳ್ಳಿ ಹೊರಗೆ ಹಾಕಿದ್ದಾರೆ ಅಂತ ಆದಾಗ ಆತ ಗಾಯಗೊಂಡಿರ್ತಾನೆ. ಆತ ತಕ್ಷಣ ಏನಂತಾರೆ ರೈಲ್ವೆ ಪೊಲೀಸ್ನವರಿಗೆ ವಶಕ್ಕೆ ಪಡಿತಾರೆ.
ಹ್ಮ್
ಸೊ ವಶಕ್ಕೆ ಪಡೆದಾಗ ನೀನ್ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ಅಂತ ಹೇಳಿ ಅವರು ಒಂದು ಮಾ ಒಂದು ಕೇಳ್ತಾ ಇರ್ತಾರೆ. ಅವ್ರು ಎನ್ಕ್ವೈರಿ ಮಾಡಿದಾಗ ಸಂದರ್ಭದಲ್ಲಿ ನಾನು ಈ ರೀತಿ ಈ ರೀತಿ ನಾನು ಇಲ್ಲಿಂದ ಮೈಸೂರಿಗೆ ಬಂದಿದ್ದೆ, ನಾನು ಅವನು ಆ ಸ್ಪಷ್ಟವಾಗಿ ಎಲ್ಲೂ ಕೂಡ ಹೇಳಿಲ್ಲ, ನಾನು ಮೈಸೂರಿಗೆ ಯಾಕೆ ಬಂದೆ ಅಂತ ಹೇಳಿ ಕೂಡ ಎಲ್ಲೂ ಕೂಡ ಹೇಳಿರೋದಿಲ್ಲ.
ಹ್ಮ್ ಹ್ಮ್
ಸೊ ಅಲ್ಲಿಂದ ಅಲ್ಲಿಗೆ ಅಲ್ಲಿಂದ ಮೈಸೂರಿಂದ ಹುಬ್ಳಿಗೆ ಯಾಕೆ ಹೋಗ್ತಾ ಇದೆಯಾ ಅಂತ ಅದನ್ನ ಕೇಳಿದಾಗ ಎನ್ಕ್ವೈರಿ ಮಾಡಿದಾಗ ಸ್ಪಷ್ಟವಾಗಿರ್ಲಿಲ್ಲ. ಮತ್ತೆ ತಲೆಗೆ ಗಂಭೀರವಾಗಿ ಗಾಯ ಆಗಿದೆ ಅಂತ ಸೊ ಅವ್ರಿಗೆ ಟ್ರೀಟ್ಮೆಂಟ್ ಜಸ್ಟ್ ಕೊಡ್ಲಾಗುತ್ತೆ. ಮತ್ ನಂತರ ಗೊತ್ತಾಗುತ್ತೆ ಈ ತರ ನಾನು ಹಿಂಗ್ ಬಂದು ತಪ್ಪಿಸ್ಕೊಳ್ಳಕ್ಕೆ ಬಂದಿದೆ ಅಂತ ಹೇಳಿ. ಮತ್ತೆ ಸ್ಥಳೀಯ ಪೊಲೀಸ್ನವರಲ್ಲಿ ಬಂದಾಗ ಎನ್ಕ್ವೈರಿ ಮಾಡಿದಾಗ ಮುಖಚರ್ಯ ನೋ ನೋಡ್ಕೊಂಡು ಎನ್ಕ್ವೈರಿ ಮಾಡಿದ ಸಂದರ್ಭದಲ್ಲಿ ಈ ತರ ಈ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅಂತ ಹೇಳಿ ಗೊತ್ತಾಗುತ್ತೆ. ಮತ್ತೆ ಅವನ ಈಗ ಕಸ್ಟಡಿಗೆ ತಗೊಂಡಿದ್ದಾರೆ. ಅಂದ್ರೆ ಜಸ್ಟ್ ವಶಕ್ಕೆ ಬಂಧನ ಆಗಿರೋದು, ವಶಕ್ಕೆ ತಗೊಂಡಿರ್ತಾರೆ. ಈಗ ಜಸ್ಟ್ ಎನ್ಕ್ವೈರಿ ಇದ್ದಾರೆ. ಹರ್ಷ
ಎಸ್, ಏನು ಏನ್ ತನಿಖೆಯ ನಂತರ ಏನಾದ್ರೂ ಮಾಹಿತಿ ಹೊರಬಿಟ್ಟಿದ್ದಾನ?
ಆ ಸದ್ಯ ಸದ್ಯದ ಮಟ್ಟಕ್ಕೆ ಒಂದು ಹಂತದಲ್ಲಿ ನೋಡೋದಾದ್ರೆ ಈಗ ಯಾವುದೇ ಒಂದು ಅಪರಾಧ ಅಪರಾಧಿ ಇರ್ತಾರೆ ಅಥವಾ ಆರೋಪಿ ಇರ್ತಾರೆ, ಅವರು ಅವನ ಕಸ್ಟಡಿ ಇದ್ದಾಗ ಆ ಟೈಮ್ ಅಲ್ಲಿ ಕೂಡ ಏನಿಲ್ಲ, ಅವನು ಚೇತರಿಕೆ ಕಂಡ ನಂತರ ಅವ್ರ ಹತ್ರ ಎನ್ಕ್ವೈರಿಗಳನ್ನ ತಗೊಳ್ಳುವಂತದ್ದು ಪ್ರೊಸೀಜರ್ ಸಾಮಾನ್ಯವಾಗಿ ಇರುವಂತದ್ದು.
ಹ್ಮ್
ಸೊ ಅದಕ್ಕೆ ಈಗ ಈಗ ಆತ ಚೇತರಿಸ್ಕೊಂಡ ನಂತರ ಅವನ ಎನ್ಕ್ವೈರಿಗಳು ನಡೆಯುವಂಥದ್ದು. ಆ ಸದ್ಯಕ್ಕೆ ಈಗ ಅವನು ಟ್ರೀಟ್ಮೆಂಟ್ ಅಲ್ಲಿ ಇದ್ದಾನೆ, ದಾವಣಗೆರೆ ಪೊಲೀಸ್ ಸ್ಟೇಷನ್ ಆ ಲಿಮಿಟ್ಸ್ ಅಲ್ಲಿ ಇದ್ದಾನೆ. ಅಂತಂದ್ರೆ ಅದು ಹುಬ್ಳಿಗೂ ರಿಲೇಟೆಡ್ ಪೊಲೀಸರು ಕೂಡ ಅಲ್ಲಿಗೆ ಬಂದ ಬಂದಿರುವಂತದ್ದು ಹೇಳಲಾಗ್ತದೆ. ಮತ್ತೆ ಈತನೇ ಆ ವ್ಯಕ್ತಿ ಅಂತ ಹೇಳಿ ಕೂಡ ಸಾಬೀತುಪಡಿಸಿದ್ದಾರೆ. ಮತ್ತೆ ಎಸ್ ಪಿ ಕೂಡ ಅಲ್ಲಿಗೆ ಆ ವಿಸಿಟ್ ಮಾಡಿ ಅದನ್ನು ಮುಖಚರ್ಯ ನೋಡಿದ ನಂತರ ಅವರು ಹೇಳಿದ್ದಾರೆ, ಸೊ ಇದೇ ವ್ಯಕ್ತಿ ಇದಕ್ಕೆ ಬೇಕಾಗಿ ಪ್ರಕರಣಕ್ಕೆ ಬೇಕಾಗಿದ್ದ ಸಂದರ್ಭದಲ್ಲಿ ಅಂತ ಹೇಳಿ. ಸೊ ಈಗ ಅದ ನಂತರ ಎನ್ಕ್ವೈರಿ ನಡೀತಾ ಇದೆ. ಅಂಜಲಿ
ಎಸ್, ಮತ್ತೇನೆಲ್ಲ ಪೊಲೀಸರು ವಿಚಾರಣೆಯನ್ನ ಮಾಡ್ಬೋದು ಈತನಿಂದ? ಯಾಕಂದ್ರೆ ಆ ಈತ ಯುವತಿಯನ್ನ ಚಾಕುವಿನಿಂದ ಇರಿದು ಕೊಂದಿದ್ದ, ಪರಾರಿಯಾಗಿದ್ದ, ಮತ್ತೆ ಈತನ ಮೇಲೆ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಕೂಡ ಇದೆ ಅಲ್ವಾ?
ಹಾ ಖಂಡಿತವಾಗ್ಲಿ ಈತ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಅಂತ ಹೇಳಿದ್ರೆ ಆತ ಕಳ್ಳತನ ಪ್ರಕರಣಗಳು ಕೆಲವೊಂದು ಪ್ರಕರಣಗಳು ಈತನ ಮೇಲೆ ಇತ್ತು ಅಂತ ಹೇಳಿ ಆ ಇವ್ರು ಕೂಡ ಪೊಲೀಸ್ನವರು ಆರೋಪ ಹೇಳ್ತಾ ಇರುವಂತ.
ಬೈಕ್ ಕಳ್ಳತನದ ಪ್ರಕರಣ ಕೂಡ ಇದೆ.
ಹಾ ಬೈಕ್, ಹೌದು ಹೌದು ಹೌದೌದು ಬೈಕ್ ಕಳ್ಳತನ ಮತ್ತೆ ಇತರ ಕಳ್ಳತನ ಅಂದ್ರೆ ಕೆಲವೊಂದು ಶಾಪ್ಗಳಲ್ಲಿ ಕಳ್ಳತನ ಮಾಡ್ತಿರೋ ಪ್ರಕರಣಗಳು ಕೂಡ ಇತರ ಈತನ ಮೇಲೆ ಇದೆ. ಆದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಅವನು ಅವನಂದ್ರೆ ಪೊಲೀಸ್ನವರಿಗೆ ಅಂದ್ರೆ ಆ ಮುಖಚರ್ಯೆ ಮುಖ್ಯವಾಗಿ ಗೊತ್ತಿರುತ್ತೆ, ಪೊಲೀಸ್ನವ್ರಿಗೆ ಗೊತ್ತಿರುತ್ತೆ. ಸೊ ಅದಕ್ಕೆ ಈಗ ಈ ಸಂಬಂಧಪಟ್ಟಂಗೆ ಆ ಹುಬ್ಬಳ್ಳಿ ಪೊಲೀಸ್ನವರು ಮತ್ತು ದಾವಣಗೆರೆ ಮತ್ತು ಈ ಭಾಗದ ಯಾವ ಪೊಲೀಸ್ನವರು ಇರ್ತಾರೆ ಅವರೆಲ್ಲ ಅದನ್ನ ಐಡೆಂಟಿಫೈ ಮಾಡಿರುವಂತದ್ದು.
ಹ್ಮ್ ಹ್ಮ್
ಸೊ ಇದೇ ವ್ಯಕ್ತಿ ಈ ಕೇಸ್ ನಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅನ್ನೋದು ಕೂಡ ಈಗ ಹೇಳ್ತಾ ಇದ್ದಾರೆ. ಅದಕ್ಕೆ ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಆತನ ಈಗ ಜಸ್ಟ್ ಕಸ್ಟಡಿ ತಗೊಂಡು ಅವನ ಎನ್ಕ್ವೈರಿ ಮಾಡ್ತಾರೆ. ಅವನ ಟ್ರೀಟ್ಮೆಂಟ್ ಮುಗಿದ ನಂತರ ಅವನ ಸಂಪೂರ್ಣ ಎನ್ಕ್ವೈರಿ ಈ ಪ್ರಕರಣಕ್ಕೆ ಅಂದ್ರೆ ಅಂಜಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸಂಪೂರ್ಣ ಎನ್ಕ್ವೈರಿ ನಡೆಯುತ್ತೆ.
ಎಸ್, ಧನ್ಯವಾದಗಳು ಗಿರಿಧರ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು ಏನು ಅಂಜಲಿ ಅಂಬಿಗರ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದಂತ ವಿಶ್ವನನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ. ಈಗ ಪೊಲೀಸರ ಬಂಧನದಲ್ಲಿದ್ದಾನೆ. ಆತನಿಗೆ ಏನೋ ಸಣ್ಣ ಪುಟ್ಟ ಗಾಯಗಳಾಗಿರೋದ್ರಿಂದಾಗಿ ಆಸ್ಪತ್ರೆಯಲ್ಲೂ ಚಿಕಿತ್ಸೆಯನ್ನ ಪಡಿತಾ ಇದ್ದಾನೆ. ಚೇತರಿಕೆಯ ನಂತರ ತನಿಖೆ ಆಗುತ್ತೆ. ತನಿಖೆಯ ನಂತರ ಯಾಕೆ ಈತ ಈ ರೀತಿ ಮಾಡ್ದ, ಯಾವ ದ್ವೇಷದಿಂದ ಈತ ಈ ರೀತಿ ಮಾಡ್ದ ಅನ್ನೋಕೆ ಸ್ಪಷ್ಟ ಮಾಹಿತಿಯನ್ನ ಆತನೇ ಕೊಡ್ಬೇಕಾಗಿದೆ. ಮನೆಗೆ ನುಗ್ಗಿ ಆಕೆಯನ್ನ ಚೂರಿಯಿಂದ ಇರಿದು ಕೊಲೆ ಮಾಡ್ತಾನೆ ಅಂದ್ರೆ ಈತನ ಕ್ರೌರ್ಯ ಎಷ್ಟು ಮಟ್ಟಿಗಿದೆ ಅನ್ನೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಕೊಲೆ ಮಾಡಿದಂತಹ ಆತ ತಲೆ ಮರೆಸಿಕೊಂಡಿದ್ದ. ಇನ್ನು ಆರೋಪಿ ಪೊಲೀಸರ ವಶದಲ್ಲಿದ್ದಾನೆ ಈಗ. ಆಯ್ತಾ, ಈತನೇ ಹೇಳ್ಬೇಕು ಯಾವ ಕಾರಣಕ್ಕೆ ಆಕೆಯನ್ನ ಕೊಲೆ ಮಾಡ್ದೆ ಅನ್ನೋದನ್ನ. ಆ ಯಾಕಂದ್ರೆ ಈಗ ಒಂದಷ್ಟು ಇದೆ ಇಬ್ಬರ ನಡುವೆ, ಅಂದ್ರೆ ಇಬ್ರು ಫ್ರೆಂಡ್ಸ್ ಅನ್ನೋ ಒಂದಷ್ಟು ಮಾಹಿತಿ ಇದೆ. ಮತ್ತ ಆಕೆಯನ್ನ ಆತ ಮೈಸೂರಿಗೆ ಕೂಡ ಕರೆದಿದ್ದ, ಆದ್ರೆ ಆಕೆ ನಿರಾಕರಿಸಿದ್ಲು. ಅಂಜಲಿ ನಿರಾಕರಿಸಿದ ಕಾರಣಕ್ಕೆ ಮನೆಗೆ ನುಗ್ಗಿ ಚಾಕುವಿನಿಂದ ಇರಿದಿದ್ದಾನೆ ಅನ್ನೋ ಮಾಹಿತಿ ಈಗ ಸದ್ಯದಲ್ಲಿ ಇರುವಂತ ಮಾಹಿತಿ. ಆದ್ರೆ ಈಗ ಪೊಲೀಸ್ ತನಿಖೆಯ ನಂತರ ಈತ ಯಾಕೆ ಈ ರೀತಿಯಾದಂತಹ ಕ್ರೂರ್ಯ ಕೃತ್ಯಕ್ಕೆ ಮುಂದಾದ ಅನ್ನೋದನ್ನ ಕೂಡ ಹೇಳ್ತಾನೆ. ಮತ್ತೆ ಆರೋಪಿ ಅಂಜಲಿ ಅಂಬಿಗರ ಏನು ಬಂಧಿತ ಗಿರೀಶ್ ಬಂಧಿತ ಆರೋಪಿಯಾಗಿದ್ದಾನೆ. ವಿಶ್ವ ಅಲಿಯಾಸ್ ಗಿರಿ ಗಿರೀಶ್ ಬಂಧಿತ ಆರೋಪಿಯಾಗಿರುವಂತದ್ದು. ಅಂಜಲಿ ಅಂಬಿಗರ ಕೊಲೆಯಾಗಿದ್ದಂತಹ ಯುವತಿ ನಸುಕಿನ ಜಾವ ಮನೆಗೆ ನುಗ್ಗಿ ಈತ ಕೊಲೆಯನ್ನ ಮಾಡಿದ್ದ. ರೈಲಿನಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ ಅಲ್ಲಿದ್ದಂತಹ ಪ್ರಯಾಣಿಕರೇನಿದ್ರು ಮಹಿಳಾ ಪ್ರಯಾಣಿಕರ ಜೊತೆ ಕೂಡ ಈತ ಕಿರಿಕನ್ನ ಮಾಡ್ಕೊಂಡಿದ್ದ. ಆ ಗಲಾಟೆಯಲ್ಲಿ ಈತನಿಗೆ ಪೆಟ್ಟು ಕೂಡ ಆಗಿದೆ. ಅಂಜಲಿ ವಿಚಾರವಾಗಿಯೂ ಕೂಡ ವಿಚಾರಣೆಯನ್ನ ನಡೆಸಿದಾಗ ಬಾಯ್ ಬಿಟ್ಟಿದ್ದಾನೆ. ಹಾಗಾಗಿ ಈತನನ್ನ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಸದ್ಯ ಆರೋಪಿ ಚೇತರಿಕೆಯ ನಂತರ ಒಂದಿಷ್ಟು ಮಾಹಿತಿಗಳು ಹೊರಬೀಳ್ಬೇಕಾಗಿದೆ. ಯಾಕೆ ಈ ರೀತಿ ಮಾಡ್ದ ಇತ್ತ, ಏನೆಲ್ಲ ಮಾಡ ಸಂಚನ ರೂಪಿಸಿದ್ದ ಅನ್ನೋದನ್ನು ಕೂಡ ಈಗ ಹೊರಬೀಳ್ಬೇಕಾಗಿರುವಂತಹ ವಿಚಾರ ಇದು. ಪೊಲೀಸರು ಬೆಂಡಿಗೆರೆ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದ್ದಂತ ಪ್ರಕರಣ ಏನಿತ್ತು, ಈ ಕೊಲೆ ಪ್ರಕರಣದ ಆರೋಪಿ ವಿಶ್ವ ಈಗ ಪೊಲೀಸರ ಬಲೆಯಲ್ಲಿದ್ದಾನೆ. ಇನ್ನು ಈತನ ಒಂದಷ್ಟು ಹಲವು ಕಳ್ಳತನ ಪ್ರಕರಣಗಳು ಮತ್ತೆ ಬೈಕ್ ಕಳ್ಳತನದ ಆರೋಪ ಕೂಡ ಈತನ ವಿರುದ್ಧ ಕೇಳಿ ಬಂದಿರುವಂತದ್ದು. ನಸುಕಿನ ಜಾವ ಅಂಜಲಿಯ ಮನೆಗೆ ನುಗ್ಗಿ ಚೂರಿಯಿಂದ ಇರಿದಿದ್ದ. ಏನವರ ಮನೆಯವರಿದ್ರು, ಅವರ ತಂಗಿ ಮತ್ತೆ ಅವರ ಅಜ್ಜಿ ಆಕೆಯ ಮುಂದೆನೆ ಅವ್ರಗಳ ಮುಂದೆನೆ ಈತ ನಸುಕಿನ ಜಾವದಲ್ಲಿ ಮನೆಗೆ ನುಗ್ಗಿ ಚಾಕುವಿನಿಂದ ಎರೆದಿದ್ದ ಅಂಜಲಿ ಕೊಲೆ ಪ್ರಕರಣ ಏನಿತ್ತು, ಈ ಪ್ರಕರಣದಲ್ಲಿ ತಲೆ ಮರೆಸ್ಕೊಂಡಿದ್ದಂತಹ ಆರೋಪಿ ವಿಶ್ವ ಈಗ ಪೊಲೀಸರ ವಶದಲ್ಲಿದ್ದಾನೆ.
ಎಸ್, ಹುಬ್ಬಳ್ಳಿಯಿಂದ ದಾವಣಗೆರೆಗೆ ರೈಲಿನಲ್ಲಿ ಬರ್ತಾ ಇದ್ದಂತಹ ಆರೋಪಿ ವಿಶ್ವ ಈತ ರೈಲಿನಲ್ಲಿ ಬರ್ತಾ ಇದ್ದ. ರೈಲಿನಲ್ಲಿ ಆರೋಪಿಯ ಗುರುತನ್ನ ಪತ್ತೆ ಹಚ್ಚಿದ್ದಾರೆ ಸಾರ್ವಜನಿಕರು. ಹಾಗಾಗಿ ಆತನ ಮೇಲೆ ಹಲ್ಲೆಯನ್ನ ಕೂಡ ನಡೆಸಿದ್ದಾರೆ. ದಾವಣಗೆರೆಯಿಂದ ರೈಲಿನಿಂದ ಜಿಗಿದು ಕೊಲೆ ಆರೋಪಿ ಗಿರೀಶ್ ಇನ್ನು ವಶಕ್ಕೆ ಪಡೆದಿರುವಂತಹ ದಾವಣಗೆರೆ ಜಿಲ್ಲಾಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಪ್ರಥಮ ಚಿಕಿತ್ಸೆಯ ನಂತರ ಹುಬ್ಬಳ್ಳಿಗೆ ಕರೆದೊಯ್ದ ಪೊಲೀಸರು. ಏನು ಈತ ರೈಲಿನಿಂದ ಜಿಗಿದಿದ್ದ, ಹೀಗಾಗಿ ತನಗೆ ಪೆಟ್ಟುಗಳಾಗಿತ್ತು. ಹಾಗಾಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇತ್ತು. ಸಾರ್ವಜನಿಕರಿಂದ ಥಳಿತಕ್ಕೊಳಗಾಗಿದ್ದಾನೆ. ಹುಬ್ಬಳ್ಳಿಯಿಂದ ದಾವಣಗೆರೆಗೆ ರೈಲಿನಲ್ಲಿ ಬಂದಿದ್ದಂತಹ ಆರೋಪಿ, ರೈಲಿನಲ್ಲಿ ಆರೋಪಿ ಗುರುತು ಪತ್ತೆ ಹಚ್ಚಿರುವಂತಹ ಸಾರ್ವಜನಿಕರಿಂದ ಹಲ್ಲೆ ನಡೆದಿದೆ. ಇನ್ನು ದಾವಣಗೆರೆಯಲ್ಲಿ ರೈಲಿನಿಂದ ಜಿಗಿದ ಕೊಲೆ ಆರೋಪಿ ಗಿರೀಶ್ ವಶಕ್ಕೆ ಪಡೆದ ದಾವಣಗೆರೆ ಜಿಲ್ಲಾಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ. ಪ್ರಥಮ ಚಿಕಿತ್ಸೆ ನಂತರ ಹುಬ್ಬಳ್ಳಿಗೆ ಕರೆದೊಯ್ದ ಪೊಲೀಸರು. ರೈಲಿನಿಂದ ಆರೋಪಿ ಗಿರೀಶ್ ಜಿಗಿದಿದ್ದಾನೆ. ಹುಬ್ಬಳ್ಳಿಯಿಂದ ದಾವಣಗೆರೆಗೆ ರೈಲಿನಲ್ಲಿ ಬರ್ತಾ ಇದ್ದಂತ ಆರೋಪಿ ವಿಶ್ವ ಅಲಿಯಾಸ್ ಗಿರೀಶ್. ಇನ್ನು ರೈಲಿನಲ್ಲಿ ಆರೋಪಿ ಗುರುತನ್ನ ಪತ್ತೆ ಹಚ್ಚಿದ್ದಾರೆ ಸಾರ್ವಜನಿಕರು. ಹಾಗಾಗಿ ಆ ಸಾರ್ವಜನಿಕರಿಂದಲೇ ಹಲ್ಲೆ ನಡೆದಿದೆ. ದಾವಣಗೆರೆಯಲ್ಲಿ ರೈಲಿನಿಂದ ಜಿಗಿದು ಕೊಲೆ ಆರೋಪಿ ಗಿರೀಶ್ ವಶಕ್ಕೆ ಪಡೆದಿದ್ದಾರೆ. ದಾವಣಗೆರೆಯ ಜಿಲ್ಲಾಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇತ್ತು. ವಶಕ್ಕೆ ಪಡೆದಿರುವಂತಹ ಪೊಲೀಸರು ಆತನಿಗೆ ಪ್ರಥಮ ಚಿಕಿತ್ಸೆಯನ್ನ ಕೂಡ ನೀಡುತ್ತಿದ್ದಾರೆ. ಪ್ರಥಮ ಚಿಕಿತ್ಸೆಯ ನಂತರ ಹುಬ್ಬಳ್ಳಿಗೆ ಕರೆದೊಯ್ದಿದ್ದಾರೆ. ಹುಬ್ಬಳ್ಳಿಯಿಂದ ದಾವಣಗೆರೆ ರೈಲಿನಲ್ಲಿ ಬರ್ತಾ ಇದ್ದಂತಹ ಆರೋಪಿ ಆರೋಪಿಯನ್ನ ಗುರುತನ್ನ ಪತ್ತೆ ಹಚ್ಚಿದ್ದಾರೆ. ರೈಲಿನಲ್ಲಿದ್ದಂತಹ ಸಾರ್ವಜನಿಕರು ಆತನ ಗುರುತನ್ನ ಪತ್ತೆ ಹಚ್ಚಿದ್ದಾರೆ. ಹಾಗಾಗಿ ಆತನ ಮೇಲೆ ಹಲ್ಲೆ ಕೂಡ ಕೂಡ ನಡೆದಿದೆ. ದಾವಣಗೆರೆಯಲ್ಲಿ ರೈಲಿನಿಂದ ಜಿಗಿದು ಜಿಗಿದಿದ್ದಂತಹ ಕೊಲೆ ಆರೋಪಿ ಗಿರೀಶ್ ಏನು ಏನು ಪ್ರಥಮ ಚಿಕಿತ್ಸೆಯ ನಂತರ ಆತನನ್ನ ಹುಬ್ಬಳ್ಳಿಗೆ ಕರೆದೊಯ್ದಿರುವಂತಹ ಪೊಲೀಸರು.
ಎಸ್, ಪ್ರಥಮ ಚಿಕಿತ್ಸೆಯ ನಂತರ ಹುಬ್ಬಳ್ಳಿಗೆ ಪೊಲೀಸರು ಕರೆದೊಯ್ದಿದ್ದಾರೆ ಈತನನ್ನ. ಏನು ಅಂಜಲಿಗೆ ಚಾಕುವಿನಿಂದ ಇರಿದಿದ್ದಂತಹ ವಿಶ್ವ ಈಗ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಮಹಿಳೆ ಜೊತೆ ರೈಲಿನಲ್ಲಿದ್ದ ಆರೋಪಿ ವಿಶ್ವ ಅಸಭ್ಯ ವರ್ತನೆಯನ್ನ ತೋರಿದ್ದಾನೆ. ಬಳಿಕ ಸಾರ್ವಜನಿಕರಿಂದ ಆರೋಪಿಗೆ ಥಳಿತ ಕೂಡ ಸಿಕ್ಕಿದೆ. ಜನರಿಂದ ತಪ್ಪಿಸಿಕೊಳ್ಳಲು ರೈಲಿನಿಂದ ಆರೋಪಿ ಜಿಗಿದಿದ್ದಾನೆ. ಎಸ್, ಅಂಜಲಿ ಕೊಲೆ ಆರೋಪಿ ಗಿರೀಶ್ ಅಲಿಯಾಸ್ ವಿಶ್ವ ಅಲಿಯಾಸ್ ಗಿರೀಶ್ ತಲೆ ಮರೆಸಿಕೊಂಡಿದ್ದ. ಈತ ಹುಬ್ಬಳ್ಳಿಯಿಂದ ದಾವಣಗೆರೆಗೆ ರೈಲಿನಲ್ಲಿ ಸಂಚಾರವನ್ನ ಮಾಡ್ತಿದ್ದ. ರೈಲಿನಲ್ಲಿ ಆರೋಪಿ ಗುರುತನ್ನ ಪತ್ತೆ ಹಚ್ಚಿದ್ದಾರೆ ಸಾರ್ವಜನಿಕರು. ದಾವಣಗೆರೆಯಲ್ಲಿ ರೈಲಿನಿಂದ ಬರ್ತಾ ಇದ್ದಂತಹ ಗಿರೀಶ್ ಇನ್ನು ಪ್ರಥಮ ಚಿಕಿತ್ಸೆಯ ನಂತರ ಹುಬ್ಬಳ್ಳಿಗೆ ಕರೆದೊಯ್ದಿದ್ದಾರೆ. ಮಹಿಳೆ ಜೊತೆ ರೈಲಿನಲ್ಲಿ ಆರೋಪಿ ಅಸಭ್ಯ ವರ್ತನೆಯನ್ನ ಮಾಡಿದ್ದಾರೆ. ಬಳಿಕ ಸಾರ್ವಜನಿಕರು ಆತನಿಗೆ ಥಳಿಸಿದ್ದಾರೆ. ಜನರಿಂದ ತಪ್ಪಿಸಿಕೊಳ್ಳಲು ರೈಲಿನಿಂದ ಆರೋಪಿ ಜಿಗಿದಿದ್ದಾನೆ. ಬಳಿಕ ಆರೋಪಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ವಶಕ್ಕೆ ಪಡೆದಿರುವಂತಹ ಪೊಲೀಸರು ಹುಬ್ಬಳ್ಳಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ರೈಲಿನಿಂದ ಆರೋಪಿ ಜಿಗಿದಿರುವಂತದ್ದು. ದಾವಣಗೆರೆಯಲ್ಲಿ ರೈಲಿನಿಂದ ಕೊಲೆ ಆರೋಪಿ ಜಿಗಿದಿದ್ದಾನೆ. ಪ್ರಥಮ ಚಿಕಿತ್ಸೆಯ ನಂತರ ಹುಬ್ಬಳ್ಳಿಗೆ ಕರೆದೊಯ್ದಿರುವಂತಹ ಪೊಲೀಸರು ಮಹಿಳೆ ಜೊತೆ ರೈಲಿನಿಂದ ಆರೋಪಿ ರೈಲಿನಲ್ಲಿ ಆರೋಪಿ ಅಸಭ್ಯ ವರ್ತನೆಯನ್ನ ಮಾಡಿದ್ದಾನೆ. ಬಳಿಕ ಸಾರ್ವಜನಿಕರು ಆತನಿಗೆ ಥಳಿಸಿದ್ದಾರೆ. ಜನರಿಂದ ತಪ್ಪಿಸಿಕೊಳ್ಳಲು ರೈಲಿನಿಂದ ಜಿಗಿದಿದ್ದಾನೆ ಆರೋಪಿ ವಿಶ್ವ. ಏನು ಅಂಜಲಿ ಬಂಡಿಗರ ಕೊಲೆ ಪ್ರಕರಣ ಏನಿತ್ತು, ಈ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿ ವಿಶ್ವ ಪೊಲೀಸರಿಂದ ತಲೆ ಮರೆಸಿಕೊಂಡಿದ್ದ. ಈಗ ದಾವಣಗೆರೆಗೆ ಬರ್ತಾ ಇದ್ದಂತಹ ವೇಳೆಯಲ್ಲೇ ರೈಲಿನಲ್ಲಿ ಮಹಿಳೆಯ ಜೊತೆ ಅಸಭ್ಯವಾದಂತಹ ವರ್ತನೆಯನ್ನ ಮಾಡಿದ್ದಾನೆ. ಹಾಗಾಗಿ ಆತನನ್ನ ಥಳಿಸಲಾಗಿದೆ. ಮಹಿಳೆ ಜೊತೆ ರೈಲಿನಲ್ಲಿ ಆರೋಪಿ ಅಸಭ್ಯ ವರ್ತನೆಯನ್ನ ಮಾಡಿರುವಂತದ್ದು. ಎಸ್ಸಿನ ಏನು ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ ರೈಲಿನಲ್ಲಿ ಬಂದಂತಹ ಆರೋಪಿ, ರೈಲಿನಲ್ಲಿ ಆರೋಪಿಯ ಗುರುತು ಪತ್ತೆಯಾಗಿದೆ. ರೈಲಿನಲ್ಲಿದ್ದಂತಹ ಮಹಿಳೆಯರ ಜೊತೆ ಕೂಡ ಆತ ಅಸಭ್ಯವಾಗಿ ವರ್ತನೆಯನ್ನ ಮಾಡಿದ್ದಾನೆ. ಹಾಗಾಗಿ ಆತನಿಗೆ ಅಲ್ಲಿದ್ದಂತಹ ಸಾರ್ವಜನಿಕರು ಥಳಿಸಿದ್ದಾರೆ. ನಂತರ ಆತ ಜೈಲಿನಿಂದ ಏನು ರೈಲಿನಿಂದ ಜಿಗಿದಿದ್ದಾನೆ. ಹಾಗಾಗಿ ಆತನಿಗೆ ಒಂದಷ್ಟು ಪೆಟ್ಟುಗಳು ಕೂಡ ಆಗಿದೆ. ಹುಬ್ಬಳ್ಳಿ ಆಸ್ಪತ್ರೆಗೆ ಕರೆದೊಯ್ದು ಪ್ರಥಮ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗಿದೆ. ಸದ್ಯ ಆರೋಪಿ ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸರು. ಬೆಂಡಿಗೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದಂತಹ ಅಂಜಲಿ ಕೊಲೆ ಪ್ರಕರಣ ಏನಿತ್ತು, ಈ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಶ್ವ ತಲೆಮರೆಸಿಕೊಂಡಿದ್ದ ಆರೋಪಿ ವಿಶ್ವ ಅಲಿಯಾಸ್ ಗಿರೀಶ್ ತಲೆಮರೆಸಿಕೊಂಡಿದ್ದ ಅಂಜಲಿ ಅಂಬಿಗರ ಏನು ಈಕೆಯ ಕೊಲೆ ಪ್ರಕರಣ ನಡೆದಿತ್ತು. ಮುಸುಕಿನ ವೇಳೆಯಲ್ಲಿ ಆಕೆಯನ್ನ ಚಾಕುವಿನಿಂದ ಇರಿದು ಕೊಲೆ ಮಾಡಲಾಗಿತ್ತು. ಮನೆಗೆ ನುಗ್ಗಿ ಆತ ಚಾಕುವಿನಿಂದ ಇರಿದು ಅಂಜಲಿಯ ಕೊಲೆ ಮಾಡಿದ್ದಂತಹ ಆರೋಪಿ ವಿಶ್ವ ತಲೆ ಮರೆಸಿಕೊಂಡಿದ್ದ. ಇನ್ನು ಪೊಲೀಸರ ವಶಕ್ಕೆ ಈಗ ಸಿಕ್ಕಿದ್ದಾನೆ. ಇತ್ತ ರೈಲಿನಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಂತಹ ವೇಳೆಯಲ್ಲಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಈಗ ಬ್ರೇಕ್ ಬ್ರೇಕ್ ನಂತರ ಲೋಕಲ್ ಫೋಕಸ್ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ರೇವಣ್ಣಗೆ ಜಾಮೀನು ಮಂಜೂರಾದ್ರೂ ಕೂಡ ಟೆನ್ಷನ್ ಇನ್ನು ಮುಗ್ದಿಲ್ಲ. ಹೊಳೆ ನರಸೀಪುರದಲ್ಲಿ ಮಹಿಳೆ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರೇವಣ್ಣಗೆ ಮಧ್ಯಂತರ ಜಾಮೀನು ನೀಡಲಾಗಿತ್ತು. ಆದ್ರೂ ಕೂಡ ಮುಗಿದಿಲ್ಲ ಟೆನ್ಷನ್. ನೆನೆ ಮಧ್ಯಂತರ ಜಾಮೀನು ನೀಡಿದಂತಹ ನಲವತ್ತೆರಡನೇ ಎಸಿಎಂಎಂ ಕೋರ್ಟ್ ಇಂದು ಮಧ್ಯಾಹ್ನದವರೆಗೆ ಮಧ್ಯಂತರ ಜಾಮೀನು ನೀಡಿದಂತಹ ಕೋರ್ಟ್. ಆದ್ರೆ ಟೆನ್ಷನ್ ಮಾತ್ರ ರೇವಣ್ಣಗೆ ಇಂದು ಕೂಡ ಮುಗ್ದಿಲ್ಲ. ಇಂದು ಮಧ್ಯಂತರ ಮತ್ತೆ ರೇವಣ್ಣ ಮಧ್ಯಾಹ್ನದ ಮಧ್ಯಾಹ್ನ ಮತ್ತೆ ರೇವಣ್ಣ ಕೋರ್ಟ್ ಮುಂದೆ ಹಾಜರಾಗಬೇಕು. ಹೀಗಾಗಿ ಎಚ್ ಡಿ ರೇವಣ್ಣಗೆ ಫುಲ್ ಟೆನ್ಷನ್ ಆಗಿದೆ.
ಇಂದಿನ ಕೋರ್ಟ್ ನಿರ್ಧಾರದ ಆ ಇಂದಿನ ಕೋರ್ಟ್ ನಿರ್ಧಾರದ ಮೇಲೆ ಎಲ್ಲರ ಚಿತ್ತ. ರೇವಣ್ಣಗೆ ಜೈಲ ಅಥವಾ ಎಸ್ I T ವಶವೇ ಅನ್ನೋದು ಈಗ ಪ್ರಶ್ನೆಯಾಗಿರುವಂತದ್ದು. ಜಾಮೀನು ಸಿಗುವ ನಿರೀಕ್ಷೆಯಲ್ಲಿ ಎಚ್ ಡಿ ರೇವಣ್ಣ. ಇಂದು ಮಧ್ಯಾಹ್ನ ಜಾಮೀನು ಅರ್ಜಿಯ ವಿಚಾರಣೆ ಕೂಡ ನಡೆಯುತ್ತೆ. ಹೊಳೆ ನರಸೀಪುರದಲ್ಲಿ ಮಹಿಳೆ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರೇವಣ್ಣಗೆ ಮಧ್ಯಂತರ ಜಾಮೀನನ್ನ ನೀಡಲಾಗಿತ್ತು. ಆದ್ರೂ ಕೂಡ ರೇವಣ್ಣಗೆ ಟೆನ್ಷನ್ ಮಾತ್ರ ಮುಗಿದಿಲ್ಲ. ನಿನ್ನೆ ಮಧ್ಯಂತರ ಜಾಮೀನು ನೀಡಿದಂತಹ ನಲವತ್ತೆರಡನೇ ಎಸಿಎಂಎಂ ಕೋರ್ಟ್ ಏನಿತ್ತು, ಈ ಕೋರ್ಟ್ ಇಂದು ಮಧ್ಯಾಹ್ನದವರೆಗೆ ಮಧ್ಯಂತರ ಜಾಮೀನನ್ನ ನೀಡಿದಂತಹ ಕೋರ್ಟ್ ಇಂದು ಮಧ್ಯಾಹ್ನ ಮತ್ತೆ ರೇವಣ್ಣಗೆ ಕೋರ್ಟ್ ಮುಂದೆ ಹಾಜರಾಗಬೇಕು. ಹೀಗಾಗಿ ಎಚ್ ಡಿ ರೇವಣ್ಣಗೆ ಫುಲ್ ಟೆನ್ಷನ್ ಆಗಿದೆ. ಎಸ್ ಏನು ಮಹಿಳಾ ಕಿಡ್ನಾಪ್ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದಂತಹ ರೇವಣ್ಣಗೆ ಮಧ್ಯಂತರ ಜಾಮೀನನ್ನ ನೀಡಲಾಗಿತ್ತು. ರೇವಣ್ಣಗೆ ಇಂದು ವಿಚಾರಣೆಯ ನಂತರ ಜೈಲ ಅಥವಾ ಎಸ್ I T ವಶವ ಅನ್ನೋದು ಬಹಳ ಗೊಂದಲದಲ್ಲಿರುವಂತಹ ವಿಚಾರ. ಜಾಮೀನು ಸಿಗುವ ನಿರೀಕ್ಷೆಯಲ್ಲಿ ಎಚ್ ಡಿ ರೇವಣ್ಣ ಇದ್ದಾರೆ. ಇಂದು ಮಧ್ಯಾಹ್ನ ಜಾಮೀನು ಅರ್ಜಿಯನ್ನ ವಿಚಾರಣೆ ಕೂಡ ಮಾಡಲಾಗುತ್ತೆ. ಹೊಳೆ ನರಸೀಪುರದಲ್ಲಿ ಮಹಿಳೆ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರೇವಣ್ಣಗೆ ಮಧ್ಯಂತರ ಜಾಮೀನು ಸಿಕ್ಕಿದೆ. ಆದ್ರೂ ಕೂಡ ಟೆನ್ಷನ್ ಮಾತ್ರ ಇನ್ನೂ ಮುಗಿದಿಲ್ಲ. ನೆನ್ನೆ ಮಧ್ಯಂತರ ಜಾಮೀನನ್ನ ನೀಡಿದಂತಹ ನಲವತ್ತೆರಡನೇ ಎಸಿಎಂಎಂ ಕೋರ್ಟ್ ಏನಿದೆ, ಈ ಕೋರ್ಟ್ ಇಂದು ಮಧ್ಯಾಹ್ನದವರೆಗೆ ಮಧ್ಯಂತರ ಜಾಮೀನನ್ನ ನೀಡಿದಂತಹ ಕೋರ್ಟ್ ಇಂದು ಮಧ್ಯಾಹ್ನ ಮತ್ತೆ ರೇವಣ್ಣ ಕೋರ್ಟ್ ಮುಂದೆ ಹಾಜರಾಗಬೇಕು. ಹೀಗಾಗಿ ಎಚ್ ಡಿ ರೇವಣ್ಣಗೆ ಫುಲ್ ಟೆನ್ಷನ್ ಆಗಿದೆ. ಇಂದು ಕೋರ್ಟ್ ನಿರ್ಧಾರದ ಮೇಲೆ ಎಲ್ಲರ ಚಿತ್ತ ಇರುವಂತದ್ದು. ಎಚ್ ಡಿ ರೇವಣ್ಣ ಜೈಲು ಪಾಲಾಗ್ತಾರ, ಇಲ್ಲ ಜಾಮೀನ್ ಏನಾದ್ರೂ ಸಿಗುತ್ತಾ, ಅಥವಾ ಎಸ್ I T ವಶ ಆಗ್ತಾರಾ ಅನ್ನೋದು ಬಹಳ ಗೊಂದಲವನ್ನ ಸೃಷ್ಟಿಸಿರುವಂತ ವಿಚಾರ. ಜಾಮೀನು ಸಿಗುವಂತಹ ನಿರೀಕ್ಷೆಯಲ್ಲಿ ಎಚ್ ಡಿ ರೇವಣ್ಣ ಇದ್ದಾರೆ. ಆದ್ರೆ ಅವರನ್ನ ಎಸ್ ಎಸ್ I T ಕಸ್ಟಡಿಗೆ ತಗೊಳ್ತಾರಾ ಅಥವಾ ಮತ್ತೆ ಏನಾದ್ರೂ ಜೈಲ್ಗೆ ಹೋಗ್ತಾರಾ ಅನ್ನೋದು ಗೊಂದಲದ ವಿಚಾರ ಆಗಿದೆ. ಇಂದು ಮಧ್ಯಾಹ್ನ ಜಾಮೀನು ವಿಚಾರಣೆ ಕೂಡ ನಡೆಯುತ್ತೆ. ಹೊಳೆ ನರಸೀಪುರದಲ್ಲಿ ಮಹಿಳೆ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣ ಏನಿದೆ, ಈ ಪ್ರಕರಣದಲ್ಲಿ ರೇವಣ್ಣಗೆ ಮಧ್ಯಂತರ ಜಾಮೀನು ಆದ್ರೂ ಕೂಡ ಮುಗಿದಿಲ್ಲ ಫುಲ್ ಟೆನ್ಷನ್. ನೆನ್ನೆ ಮಧ್ಯಂತರ ಜಾಮೀನು ನೀಡಿದಂತಹ ನಲವತ್ತೆರಡನೇ ಎಸಿಎಂಎಂ ಕೋರ್ಟ್.
ಎಸ್, ಇನ್ನು ರೇವಣ್ಣಗೆ ಜೈಲ ಅಥವಾ ಎಸ್ I T ವಶಕ್ಕೆ ಹೋಗ್ತಾರ ಮತ್ತೆ ಅನ್ನೋದು ಬಹಳ ಗೊಂದಲದ ವಿಚಾರ. ಆದ್ರೆ ರೇವಣ್ಣಗೆ ಮಾತ್ರ ಜಾಮೀನು ಸಿಗುವಂತಹ ನಿರೀಕ್ಷೆಯಲ್ಲಿದ್ದಾರೆ. ಇದೊಂದು ಟೆನ್ಷನ್ ಆಗಿರುವಂತಹ ವಿಚಾರ. ಜಾಮೀನು ಸಿಕ್ಕರೂ ಕೂಡ ಅವ್ರಿಗೆ ಟೆನ್ಷನ್ ಮುಗ್ದೇ ಇಲ್ಲ. ನಿನ್ನೆ ಮಧ್ಯಂತರ ಜಾಮೀನನ್ನ ನೀಡಲಾಗಿದೆ. ನಲವತ್ತೆರಡನೇ ಎಸಿಎಂಎಂ ಕೋರ್ಟ್ ನೀಡಿರುವಂತಹ ಜಾಮೀನಿದು. ಇಂದು ಮಧ್ಯಾಹ್ನದವರೆಗೆ ಮಧ್ಯಂತರ ಜಾಮೀನನ್ನ ನೀಡಿದೆ ಕೋರ್ಟ್. ಏನು ಇಂದು ಮಧ್ಯಾಹ್ನ ಮತ್ತೆ ರೇವಣ್ಣ ಕೋರ್ಟ್ ಮುಂದೆ ಹಾಜರಾಗಬೇಕು. ಹೀಗಾಗಿ ಎಚ್ ಡಿ ರೇವಣ್ಣಗೆ ಫುಲ್ ಟೆನ್ಷನ್ ಆಗಿದೆ. ಅವ್ರು ಮಾತ್ರ ಆ, ಒಂದು ಕಡೆ ರೇವಣ್ಣ ಜೈಲ್ ಪಾಲಾಗ್ತಾರ ಅಥವಾ ಎಸ್ I T ವಶಕ್ಕೆ ಹೋಗ್ತಾರ ಅನ್ನೋ ಗೊಂದಲ ಇದ್ರೆ ರೇವಣ್ಣಗೆ ಮಾತ್ರ ನಿರೀಕ್ಷೆ ಇದೆ, ನನಗೆ ಜಾಮೀನು ಸಿಗುತ್ತೆ ಅನ್ನೋ ನಿರೀಕ್ಷೆ ಇದೆ. ಇಂದು ಮಧ್ಯಾಹ್ನ ಜಾಮೀನು ವಿಚಾರ ಏನಿದೆ, ಈ ವಿಚಾರ ಅರ್ಜಿ ಕೂಡ ಈಗ ವಿಚಾರಣೆಯನ್ನ ಮಾಡ್ಲಾಗತ್ತೆ. ಹೊಳೆ ನರಸೀಪುರದಲ್ಲಿ ಮಹಿಳೆ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜೈಲು ಪಾಲಾಗಿದ್ದಂತಹ ರೇವಣ್ಣಗೆ ಜಾಮೀನನ್ನ ನೀಡಲಾಗಿತ್ತು. ಈಗ ಮಧ್ಯಂತರ ಜಾಮೀನನ್ನ ನೀಡಿದಂತಹ ರೇವಣ್ಣಗೆ ಮತ್ತೊಂದು ಟೆನ್ಷನ್ ಎದುರಾಗಿರುವಂತದ್ದು. ಯಾಕಂದ್ರೆ ಇಂದು ಮತ್ತೆ ಕೋರ್ಟ್ ಮುಂದೆ ಹಾಜರಾಗಬೇಕು, ಏನಾಗುತ್ತೆ ಜಾಮೀನು ವಿಚಾರಣೆ ಅನ್ನೋದು ಕೂಡ ನಿರ್ಧಾರ ಆಗುತ್ತೆ. ಇಂದು ಎಸ್ I T ವಶಕ್ಕೆ ಹೋಗ್ತಾರಾ ರೇವಣ್ಣ ಅಥವಾ ಅವ್ರೇನಾದ್ರೂ ಮತ್ತೆ ಜೈಲಿಗೆ ಹೋಗ್ತಾರಾ ಅನ್ನೋದು ಬಹಳ ಗೊಂದಲದ ವಿಚಾರ ಆಗಿರುವಂತದ್ದು. ಜಾಮೀನು ಸಿಗುವಂತಹ ನಿರೀಕ್ಷೆಯಲ್ಲಿ ಎಚ್ ಡಿ ರೇವಣ್ಣ ಇದ್ದಾರೆ. ಇಂದು ಮಧ್ಯಾಹ್ನ ಜಾಮೀನು ಅರ್ಜಿ ವಿಚಾರಣೆ ಕೂಡ ನಡೆಯುತ್ತೆ. ಹೀಗಾಗಿ ಎಚ್ ಡಿ ರೇವಣ್ಣಗೆ ಫುಲ್ ಟೆನ್ಷನ್ ಆಗಿರುವಂತದ್ದು. ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.